Hi hello welcome back to Maha Lvogs Kannada. ಇವತ್ತು ದೀಪಾವಳಿ ಹಬ್ಬದ ಎರಡನೇ ದಿನ ನರಕ ಚತುರ್ದಶಿ ಅಂದರೆ ತೈಲ ಅಭ್ಯಂಜನ ಸ್ನಾನ. ನಾನು ತೈಲ ಅಭ್ಯಂಜನ ಸ್ನಾನಕ್ಕೆ ಎಣ್ಣೆ, ಕಡಲೆ ಹಿಟ್ಟು, ಕುಂಕುಮ ಮತ್ತು ಹೂವು ಮತ್ತು ಒಂದು ಬಂಗಾರದ ಉಂಗುರ ತೊಗೊಂಡಿದ್ದೀನಿ ರೀ. ಈಗ ಮಕ್ಕಳಿಗೆಲ್ಲ ಅಭ್ಯಂಜನ ಸ್ನಾನ ಮಾಡಿಸ್ಬೇಕಂತ ಎಲ್ಲರಿಗೂ ಚಾಪೆ ಮೇಲೆ ಕೂಡ್ಸಿದ್ದೀನಿ. ಮೊದಲಿಗೆ ಕುಂಕುಮ ಹಚ್ಚಿ ಆಮೇಲೆ ಎಣ್ಣೆ ಹಚ್ಚಬೇಕು. ಮೊದಲಿಲ್ಲಿ ನಾನು ಕುಂಕುಮ ಹಚ್ಕೋತಾ ಇದ್ದೀನಿ ಎಲ್ಲ ಮಕ್ಕಳಿಗೂ. ಈಗ ಬಂಗಾರದ ಉಂಗುರ ತಗೊಂಡು ಎಣ್ಣೆಯಲ್ಲಿ ಅದ್ದಿ ಅದ್ದಿ ಮೂರು ಸಾರಿ ತಲೆ ಮೇಲೆ ಹೀಗೆ ಎಣ್ಣೆ ಹಚ್ಚಬೇಕು. ಇದರಿಂದ ಮಕ್ಕಳಿಗೆ ಆಯುಷ್ಯು, ಆರೋಗ್ಯ, ಅಭಿವೃದ್ಧಿ ಹೆಚ್ಚಾಗಲಿ ಅಂತ ಈ ಸಂಪ್ರದಾಯ ಹಿಂದಿನಿಂದ ಮಾಡ್ಕೊತ ಬಂದಾರ ನೋಡ್ರಿ. ಜಲದಲ್ಲಿ ಗಂಗಾದೇವಿಯು ಹಾಗೆ ಎಣ್ಣೆಯಲ್ಲಿ ಲಕ್ಷ್ಮೀ ದೇವಿಯು ಸನ್ನಿಹಿತಳಾಗಿರುತ್ತಾಳೆ. ಇದರಿಂದ ಇವೆರಡು ತಗೊಂಡು ಮಕ್ಕಳಿಗೆ ಜಳಕ ಮಾಡಿಸೋದ್ರಿಂದ ದೇವಿಯರ ಅಂದರೆ ದೇವಾನುದೇವತೆಯರ ಅನುಗ್ರಹ ಮಕ್ಕಳಿಗೆ ಸಿಗ್ತದಂತ ಇವತ್ತಿನ ದಿನ ಅಭ್ಯಂಜನ ಸ್ನಾನ ನಾವು ಮಕ್ಕಳಿಗೆಲ್ಲ ಮಾಡಿಸ್ಲಾತೀವಿ. ಒಂದು ವಾರಕ್ಕೆ ಒಂದು ಸಾರಿ ಆದರೂ ಮಕ್ಕಳಿಗೆ ಎಣ್ಣೆ ಸ್ನಾನ ಮಾಡಿಸೋದು ತುಂಬಾ ಒಳ್ಳೆಯದು. ಅದಕ್ಕೆ ನಾನಿಲ್ಲಿ ಹಬ್ಬದ ದಿನ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಮೈಗೆಲ್ಲ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಎಣ್ಣೆಯಲ್ಲಿ ಬಾದಾಮಿ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡೂ ಮಿಕ್ಸ್ ಮಾಡಿ ಸ್ವಲ್ಪ ಕಾಸ್ಕೊಂಡು ಅಂದರೆ ಗರಂ ಮಾಡಿ ಮೈಗೆಲ್ಲ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗೆ ಹಸಿ ಎಣ್ಣೆ ಹಚ್ಚಬಾರ್ದು ಅಂತ ಗರಂ ಮಾಡಿ ಹಚ್ತಾ ಇದ್ದೀನಿ. ಅಂದರೆ ಗರಂ ಮಾಡಿ ಅದಕ್ಕೆ ಸ್ವಲ್ಪ ಆರೋದಕ್ಕೆ ಬಿಟ್ಟು ಅದು ಆರಿದ ಮೇಲೆ ಅವ್ರಿಗೆಲ್ಲ ಹಚ್ತಾ ಇರೋದು.
ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕುಂತಾರೆ ಎಲ್ಲರೂ ಅಂತ. ಮಕ್ಕಳನ್ನ ಹೀಗೆ ಕೂಡ್ಸೋದು ಅಂದರೆ ತುಂಬಾ ಕಷ್ಟ. ಈಗ ನಮ್ಮ ತಂಗಿ ಬಂದು ಎಲ್ಲರಿಗೂ ಕಡಲೆ ಹಿಟ್ಟು ಹಚ್ತಾ ಇದ್ದಾಳೆ. ಮೈಗೆಲ್ಲ ಕಡಲೆ ಹಿಟ್ಟು ಹಚ್ಚಿ ಜಳಕ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ದೇಹಕ್ಕೂ ಒಳ್ಳೆಯದು ಅಂತ ನಾವು ಮೈಗೆಲ್ಲ ಅವ್ರಿಗೆ ಕಡಲೆ ಹಿಟ್ಟು ಹಚ್ತಾ ಇದ್ದೀವಿ. ಇವತ್ತಿನ ದಿನ ಸೀಗೆಕಾಯಿ ಪುಡಿ ಹಚ್ಚಬೇಕು ಅಂತ ಹೇಳ್ತಾರೆ. ಆದರೆ ಮಕ್ಕಳೆಲ್ಲ ಚಿಕ್ಕವರಾಗಿರೋದ್ರಿಂದ ಕಣ್ಣಲ್ಲಿ ಅದು ಹೋದರೆ ಉರಿಯುತ್ತೆ ಅಂತ, ಮತ್ತೆ ಹತ್ಬಿಟ್ರೆ ಏನು ಮಾಡೋದು ಅಂತ ನಾವು ಕಡಲೆ ಹಿಟ್ಟು ಯೂಸ್ ಮಾಡ್ತಾಯಿದ್ದೀವಿ. ಅವ್ರಿಗೇನೋ ಒಂಥರ ಖುಷಿ. ನೀವೇ ನೋಡ್ತಾ ಇರ್ಬೋದು ಅವ್ರದ್ದವರೇ ಹೇಗೆ ಹಚ್ಕೋತಾ ಇದ್ದಾರೆ ಅಂತ, ಹೇಗೆ ಮಸಾಜ್ ಮಾಡ್ಕೋತಾ ಇದ್ದಾರೆ ಅಂತ. ನಾನು ಈ ಸಾರಿ ಅಮ್ಮನ ಮನೆಗೆ ಹಬ್ಬಕ್ಕೆ ಹೋಗಿರೋದ್ರಿಂದ ನನ್ನ ಮಕ್ಕಳು ಮತ್ತು ನಮ್ಮ ತಂಗಿ ಮಕ್ಕಳು, ನಮ್ಮ ತಮ್ಮ ಅಷ್ಟು ಜನಕ್ಕೆ ಒಮ್ಮೆ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದೀವಿ. ಈಗ ಎಣ್ಣೆ ಎಲ್ಲ ಹಚ್ಚಿದಾದಮೇಲೆ ಎಲ್ಲರಿಗೂ ಮನೆ ಹೊರಗಡೆ ತಂದು ಕೂರಿಸಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಟೈಮ್ ಈಗ ಎಂಟು ಗಂಟೆ ಆಗಿತ್ತು. ಆದರೂ ಇಷ್ಟೊಂದು ಬಿಸಿಲಾಗಿತ್ತು ನೋಡಿ. ಎಂಟು ಗಂಟೆ ಆದರೆ ಸಾಕು ಮನೆ ಒಳಗೆ ಬಿಸಿಲು ಬಂದುಬಿಡುತ್ತೆ. ಮೊದಲನೇ ದಿನ ನಾವು ಏನು ಗಂಗಾ ಪೂಜೆ ಮಾಡಿರ್ತೀವಿ, ಅದೇ ನೀರನ್ನು ಬಳಸ್ಕೊಂಡು ಇವತ್ತಿನ ದಿನ ಎಲ್ಲರಿಗೂ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದೀವಿ. ನಾನೀಗಾಗಲೇ ಆ ನೀರನ್ನು ಈ ದೊಡ್ಡ ಹಂಡೆ ಒಳಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ತೋರ್ಸೋದಕ್ಕೋಸ್ಕರ ಇನ್ನೊಮ್ಮೆ ಹಾಕಿ ತೋರಿಸ್ತಾ ಇದ್ದೀನಿ. ಅವು ಪೂಜೆ ಮಾಡಿರೋ ನೀರು ಈ ಹಂಡೆ ಒಳಗೆ ಮಿಕ್ಸ್ ಮಾಡಿಕೊಂಡು ಅವ್ರಿಗೆ ನೀರು ಹಾಕ್ತಾ ಇರೋದು. ಆ ಹಂಡೆ ಫುಲ್ ನೀರು ನಾವು ಕಾಸಿರೋ ನೀರು ಅಂದರೆ ಗರಂ ನೀರು ತಗೊಂಡು ಅವ್ರಿಗೆಲ್ಲ ನೀರು ಹಾಕಿ ಸ್ನಾನ ಮಾಡಿಸ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ನನ್ನ ತಂಗಿ ಸೇರಿ ಇಬ್ಬರು ಮಕ್ಕಳಿಗೆಲ್ಲ ನೀರು ಹಾಕಿ ಸ್ನಾನ ಮಾಡಿಸ್ತಾ ಇದ್ದೀವಿ. ಮೈಗೆಲ್ಲ ಎಣ್ಣೆ ಹಚ್ಚಿರೋದ್ರಿಂದ, ಕಡಲೆ ಹಿಟ್ಟು ಹಚ್ಚಿರೋದ್ರಿಂದ ನಾನೇ ನಾವು ಇಲ್ಲಿ ಸಾಬೂನೇನು ಯೂಸ್ ಮಾಡ್ತಾ ಇಲ್ಲ. ಅದೇ ಕಡಲೆ ಹಿಟ್ಟು ಮೈಗೆಲ್ಲ ಹತ್ತಿರೋದ್ರಿಂದ ಹಾಗೆ ಸ್ವಲ್ಪ ಉಜ್ಜಿ ಸ್ನಾನ ಮಾಡಿಸ್ತಾ ಇದ್ದೀವಿ.
ಈಗ ಎಲ್ಲರದು ಸ್ನಾನ ಆಯಿತು, ಆರತಿಗೂ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಬೌಲಷ್ಟು ಜೋಳದ ಹಿಟ್ಟು, ಒಂದು ಹಾಫ್ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ಇದು ಆದಷ್ಟು ಗಟ್ಟಿಯಾಗೇ ನಾದ್ಕೋಬೇಕು, ಅದಕ್ಕೆ ನೀರು ನೋಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನನೂ ಕಮ್ಮಿ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಅರಿಶಿನ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ನಾದ್ಕೋತಾ ಇದ್ದೀನಿ. ಇದೀಗ ರೆಡಿ ಆಯಿತು. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇಷ್ಟಾದ್ರೆ ಪರ್ಫೆಕ್ಟಾಗಿ ಆಗಿರ್ತದೆ. ಇದ್ರೊಳಗೆ ನಾನು ನಾಲ್ಕು ಭಾಗ ಮಾಡ್ಕೋತಾ ಇದ್ದೀನಿ, ಯಾಕಂದ್ರೆ ಎರಡು ಆರತಿ ಎರಡು ಮುಟ್ಗಿ. ನಂಗೆ ಇದು ಯಾಕೆ ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಹಿಂದಿನ ಹಿಡಿದು ನಮ್ಮ ಅಮ್ಮನ ಮನೇಲಾಗಿರ್ಬೋದು, ಈ ಕಡೆ ನಮ್ಮ ಹಸ್ಬೆಂಡ್ ಮನೇಲಾಗಿರ್ಬೋದು ಇದೇ ಥರ ಮಾಡ್ತಾರೆ. ಅದಕ್ಕೆ ನಾನು ಕೂಡ ಹೀಗೆ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾಲ್ಕು ಭಾಗ ಮಾಡಿ ಎರಡು ಆರತಿ ಮಾಡ್ಕೋಬೇಕು ಮತ್ತು ಎರಡು ಮುಟ್ಗಿ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಅದಕ್ಕೆ ಬತ್ತಿ ಹಾಕಿ ಎಣ್ಣೆ ಹಾಕಿ ನಾವು ಆರತಿ ಬೆಳಗ್ತೀವಿ. ಈಗ ಆರತಿ ಕೂಡ ರೆಡಿ ಆಯಿತು. ಅದರೊಳಗೆ ಬತ್ತಿ ಹಾಕಿ ಎಣ್ಣೆ ಹಾಕಿ ಹಚ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ಇಷ್ಟು ಮಾಡಿದ್ರೆ ಆರತಿ ರೆಡಿನೇ ಆಗಿ ಹೋಗುತ್ತೆ. ಈಗ ಒಂದು ಕಡೆ ಸ್ಪೂನ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಬೆಳ್ಳುಳ್ಳಿ ಹಚ್ಚಿ ಕಪ್ಪು ರೆಡಿ ಮಾಡ್ಕೋತಾ ಇದ್ದೀನಿ. ಈ ಕಪ್ಪು ಮಕ್ಕಳಿಗೆಲ್ಲ ಹಚ್ಚಬೇಕು ಅಂತ ಹೇಳ್ತಾರೆ, ಅದಕ್ಕೆ ನಾನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕೊಂಡು ಕೂತ್ಕೊಂಡಿದ್ದಾರೆ. ನಾನು ಟೋಪಿ ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿ ಆರತಿಗೂ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟಲ್ಲಿ ಆರತಿ, ಒಂದು ಪ್ಲೇಟಲ್ಲಿ ವೀಳ್ಯದೆಲೆ, ಅಡಿಕೆ, ಮತ್ತೊಂದರಲ್ಲಿ ಸ್ವೀಟ್ಗೋಸ್ಕರ ಪುಟಾಣಿ ಸಕ್ಕರೆ ತೊಗೊಂಡಿದ್ದೀನಿ.
ಈಗ ಎಲ್ಲರಿಗೂ ವಿಭೂತಿ ಕುಂಕುಮ ಹಚ್ಚಿ ಕೆಳಗಡೆ ಆಗಲೇ ರೆಡಿ ಮಾಡಿಟ್ಕೊಂಡಿರೋ ಕಪ್ಪು ಕೂಡ ಹಚ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲರೂ ಟೋಪಿ ಹಾಕೊಂಡು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ವಿಡಿಯೋ ಮಾಡ್ತಿದ್ದೀನಿ ಅಂತ ಎಲ್ಲರೂ ಅಲ್ಲಾಡ್ದೇನೆ ಕುಂತ್ಕೊಂಡ್ಬಿಟ್ಟಿದ್ದಾರೆ. ಕ್ಯಾಮ್ರಾಗೆ ಹೇಗೆ ನೋಡ್ತಿದ್ದಾರೆ ಅಂತ ನೋಡಿ. ಇವತ್ತಿನ ದಿನ ಕೃಷ್ಣ ಸತ್ಯಭಾಮೆ ನರಕಾಸುರನನ್ನು ಸಂಹಾರ ಮಾಡಿದ್ದಕ್ಕಾಗಿ ಶ್ರೀಕೃಷ್ಣನನ್ನು ಅಭ್ಯಂಜನ ಸ್ನಾನ ಮಾಡಿ ಆರತಿ ಮಾಡಿದ್ರಂತೆ. ಅದಕ್ಕೋಸ್ಕರ ನಾವೆಲ್ಲರೂ ಅಭ್ಯಂಜನ ಸ್ನಾನ ಮಾಡಿ ಆರತಿ ಮಾಡ್ಕೋಬೇಕಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಮಕ್ಕಳಿಗೆಲ್ಲ ಅಭ್ಯಂಜನ ಸ್ನಾನ ಮಾಡಿಸಿ ಆರತಿ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕುಂಕುಮ ವಿಭೂತಿ ಎಲ್ಲ ಹಚ್ಚಿ ಆರತಿ ಮಾಡ್ತಾ ಇದ್ದೀನಿ. ಮೊದಲು ನಾವು ಆರತಿ ಮಾಡೋದಕ್ಕೂ ಮುನ್ನ ವೀಳ್ಯದೆಲೆ ಅಡಿಕೆ ಕೈಯಲ್ಲಿ ಕೊಡ್ತೀವಿ. ಯಾಕಂದರೆ ಅವರು ಆರತಿ ಮಾಡಿದ ಮೇಲೆ ಅದ್ರ ಮೇಲೆ ದಕ್ಷಿಣ ಇಟ್ಟು ನಮಗೆ ವಾಪಸ್ ಕೊಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲರಿಗೂ ನಾನು ವೀಳ್ಯದೆಲೆ ಕೊಟ್ಕೊತ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ವೀಳ್ಯದೆಲೆ ಕೊಟ್ಟಿದ್ದಾದಮೇಲೆ ಆರತಿ ಬೆಳಗ್ತಾ ಇದ್ದೀನಿ. ಆರತಿ ಎಲ್ಲ ಮಾಡಿದಾದಮೇಲೆ ಒಂದು ಮುಟ್ಗಿ ಒಂದು ದೀಪ ತಗೊಂಡು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಇಟ್ಕೋತಾ ಇದ್ದೀನಿ. ನಮ್ಮ ಅಣ್ಣ ತಮ್ಮರ ಪೀಡೆ ಆಗಿರ್ಬೋದು, ನಮ್ಮ ಮಕ್ಕಳ ಪೀಡೆ ಆಗಿರ್ಬೋದು, ಅವ್ರಿಗೆ ಹತ್ತಿರೋ ದಾರಿದ್ರ್ಯ ಆಗಿರ್ಬೋದು, ಎಲ್ಲನೂ ದೂರ ಆಗಲಿ ಅಂತ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಅದು ಇಟ್ಕೋತೀವಿ. ಅದೆಲ್ಲ ಇಟ್ಟಿದ್ದಾದಮೇಲೆ ಬಾಯಿ ಸಿಹಿ ಮಾಡಬೇಕಂತ ನಾನಿಲ್ಲಿ ಸ್ವೀಟ್ ಹಾಕ್ತಾಯಿದ್ದೀನಿ. ಬಾಯಿಗೆಲ್ಲ ಆಗಲೇ ಕೊಟ್ಟಿದ್ನೆಲ್ಲ ಆ ವೀಳ್ಯದೆಲೆ ಕೊಟ್ಟು ಎಲ್ಲರೂ ಕಾಲು ಬೀಳ್ತಾಯಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಎಲ್ಲರೂ ದಕ್ಷಿಣ ಇಟ್ಟು ಕಾಲು ಮುಗ್ದಿದ್ದಾದಮೇಲೆ ಅವು ಆರತಿ ಏನು ಮಾಡಿರ್ತೀವಲ್ರಿ, ಅವು ಆರತಿ ತೊಗೊಂಡು ಹೊರಗಡೆ ಇಡಬೇಕಂತ ಹೋಗ್ತಾ ಇದ್ದೀನಿ. ಅವು ಆರತಿನ ಬಾಗಿಲು ಹೊರಗೆ ಇಡಬೇಕು, ಮನೆ ಒಳಗೆ ಇಟ್ಕೋಬಾರ್ದು. ಅದಕ್ಕೆ ನಾನು ಬಾಗಿಲು ಹೊರಬೇಕು ಹೊರಗಿಡ್ಬೇಕಂತ ಬಂದಿದ್ದೀನಿ. ಆ ಕಡೆ ಒಂದು, ಈ ಕಡೆ ಒಂದು ಇಟ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಮುಂದೆ ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ಮೊದಲು ನೀವೇ ವಿಡಿಯೋ ನೋಡ್ಬೋದು. Thank you for watching.